ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ. ಮೈಸೂರ ದಸರವೇ ಚಂದ, ಯುವ ದಸರವೇ ಅಂದ. ತಾವೆಲ್ಲರೂ ಕೂಡ ಯುವ ಸಂಭ್ರಮದಲ್ಲಿ ಲಕ್ಷ ಲಕ್ಷ ಭಾಗವಹಿಸಿ ಶಿಸ್ತಿನಿಂದ ನಡೆದಿದೆ. ನಮ್ಮ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು ತುಂಬ ಶಿಸ್ತಿನಿಂದ ನಡೆಸ್ತಾ ಇದ್ದಾರೆ. ಸಹಕಾರ ನೀವು ಕೂಡ ಕೊಟ್ಟಿದ್ದೀರಿ. ಅದೇ ರೀತಿ ಯುವ ದಸರಾದಲ್ಲೂ ಕೂಡ ಇವತ್ತಿನವರೆಗೂ ಯುವ ಸಂಭ್ರಮದಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಕೂಡ ಆಗಿಲ್ಲ, ಒಂದು ಕಪ್ಪು ಚುಕ್ಕೆ ಆಗಿಲ್ಲ, ಒಂದು ಸಣ್ಣ ಆಕ್ಸಿಡೆಂಟ್ ಆಗಿಲ್ಲ. ಅಷ್ಟು ಚೆನ್ನಾಗಿ ನಡೀತಾ ಇದೆ. ಇಡೀ ದೇಶ ವಿದೇಶಗಳಿಂದ ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚು ಜನರು ಅಪಾರ ಸಂಖ್ಯೆಯಲ್ಲಿ ಬಂದು ಸೇರ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು. ಶಾಂತ ರೀತಿಯಿಂದ, ಶಿಸ್ತಿನಿಂದ ಯಶಸ್ವಿಗೊಳಿಸಬೇಕು. ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ಈ ಬಾರಿಯ ದಸರಾವನ್ನು ಅದ್ಧೂರಿಯಾಗಿ ಯಶಸ್ಸಿನಿಂದ ಸಹಕಾರ ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಶಾಂತಿ ಶಿಸ್ತಿನಿಂದ ಬರ್ತಕ್ಕಂಥ, ದೇಶ ವಿದೇಶಗಳಿಂದ ಬರ್ತಕ್ಕಂಥ ಎಲ್ಲರನ್ನೂ ಕೂಡ ಪೂರ್ಣ ಸ್ವಾಗತಿಸೋಣ, ಅವ್ರಿಗೆ ಸಹಕಾರ ಕೊಡೋಣ. ಮೈಸೂರು ಅಂದರೆ ಎಷ್ಟು ಸುಂದರವಾಗಿದೆ, ಎಷ್ಟು ಪ್ರೀತಿಯ ನಗರ, ಎಷ್ಟು ಶಾಂತಿಯ ನಗರ ಅಂತಕ್ಕಂಥ ಪ್ರಖ್ಯಾತಿಯನ್ನ ಪಡಿಬೇಕು. ಎಲ್ಲೆಲ್ಲೂ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಎಲ್ಲೆಲ್ಲೂ ಜನಸಂದಣಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಈ ಒಂದು ಮನರಂಜನಾ ಕಾರ್ಯಕ್ರಮ, ಚಲನಚಿತ್ರ ನಟ ನಟಿಯರು ಮಾಡ್ತಕ್ಕಂಥ ಈ ಕಾರ್ಯಕ್ರಮ, ಯುವಕರೆಲ್ಲರೂ ಕೂಡ ಸಂಭ್ರಮಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ 2025ರ ದಸರಾ ಹಬ್ಬದ ಶುಭಾಶಯಗಳು. ಚಾಮುಂಡೇಶ್ವರಿ ಆಶೀರ್ವಾದ ಈ ಕಡೆಯಿಂದ, ಜ್ವಾಲಾಮುಖಿ ನಮ್ಮ ಉತ್ತಳ್ಳಿಯಮ್ಮನ ಆಶೀರ್ವಾದ ಈ ಕಡೆಯಿಂದ, ಎರಡರ ಮಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಯಶಸ್ವಿಯಾಗಿ ನಡೆಯಲಿ, ನಿಮ್ಗೆಲ್ಲರೂ ಕೂಡ ಒಳ್ಳೇದಾಗಲಿ. ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಶಾಂತಿಯಿಂದ ವರ್ತಿಸಿ, ಸಣ್ಣ ಘಟನೆಗೆ ಅವಕಾಶ ಮಾಡಿಕೊಡ್ಬೇಡಿ. ಅಧಿಕಾರಿಗಳಿಗೆ, ತಮಗೆ ನಮ್ಮ SP ಅವರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದಾರೆ. ಜಿಲ್ಲಾಧಿಕಾರಿಗಳು, CEO ಅವರು ಇರ್ಬೋದು, ಕಮಿಷನ್ ಇರ್ಬೋದು, ನಮ್ಮ ಎಲ್ಲ ಅಧಿಕಾರಿಗಳಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳು. ತಮಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.